1920ರಿಂದ 2002ರವರೆಗೂ ಬದುಕಿ ಕಾನೂನು ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿದ ಖ್ಯಾತ ವಕೀಲರಾದಂಥ ನಾನಿ ಪಾಲ್ಕಿವಾಲ್, ಬಹುಶಃ ನೀವ್ಯಾರೂ ಹೆಸರು ಕೇಳಿರಲಿಕ್ಕಿಲ್ಲ. ಅವರು ಒಂದು ಮಾತನ್ನು ಹೇಳಿದರು. ಅದು ಆ ಮಾತು ದೊಡ್ಡ ಸದ್ದು ಮಾಡಿತ್ತು ಆ ಕಾಲದೊಳಗೆ. ಏನದು ಹೇಳಿದ್ದು? ನಾನು ಭಾರತ ತುಂಬ ಅಡ್ಡಾಡಿದೆ, ಕಾಶ್ಮೀರದಲ್ಲಿ ಹೋದೆ, ಕಾಶ್ಮೀರಿಗಳನ್ನು ಭೇಟಿ ಮಾಡಿದೆ, ಪಂಜಾಬಿಗೆ ಹೋದೆ, ಪಂಜಾಬಿಗಳನ್ನು, ಸಿಖ್ಖರನ್ನು ಭೇಟಿ ಮಾಡಿದೆ. ಎಲ್ಲ ಸಿಖ್ಖರೇ ಇದ್ದಾರೆ. ಗುಜರಾತಿಗಳನ್ನು, ಈ ದೇಶದಲ್ಲಿ ಗುಜರಾತಿಗಳಿದಾರ, ಮಾರ್ವಾಡಿಗಳದಾರ, ರಾಜಸ್ಥಾನಿಗಳದಾರ, ಕರ್ನಾಟಕ ಬಂದರೆ ಕರ್ನಾಟಕಿಯನ್ಸ್ ಅದಾರ, ಲಿಂಗಾಯತರದಾರ, ಮಹಾರಾಷ್ಟ್ರದಲ್ಲಿ ಮರಾಠಿಗರದಾರ, ಬಿಹಾರದಲ್ಲಿ ಬಿಹಾರಿಗಳದಾರ, ತಮಿಳ್ನಾಡಿನಲ್ಲಿ ತಮಿಳಿಯನ್ಸ್ ಅದಾರ, ಆಂಧ್ರದಲ್ಲಿ ತೆಲುಗು ಮಂದಿ ಅದಾರ, ಕೇರಳದಲ್ಲಿ ಮಲಯಾಳಿಗಳದಾರ. ಆದ್ರೆ ನಾನು ಇಡೀ ದೇಶ ಸುತ್ತಾಡಿದರೂ ಕೂಡ ಒಬ್ಬ ಭಾರತೀಯನ್ನು ಕೂಡ ನಾನು ಕಾಣಲಿಲ್ಲ. ಆವಾಗ ಅವ್ರ ಮಾತು ಹೇಳಿದ, ಅವರು ಹೇಳಿದ ಮಾತು ಏನದಲ್ಲ, ನನಗೇನೂ ಅನಿಸಿರಲಿಲ್ಲ. ಇವಾಗ ಅನ್ನಿಸ್ತಾ ಇದೆ, ಹೌದು, ಭಾರತದೊಳಗೆ ಭಾರತೀಯರೇ ಇಲ್ಲ. ಇಲ್ಲಿ ತಮಿಳರಿದ್ದಾರೆ, ತೆಲುಗಿನರಿದ್ದಾರೆ, ಮಲಯಾಳಿಗಳಿದ್ದಾರೆ, ಬಿಹಾರಿಗಳಿದ್ದಾರೆ, ರಾಜಸ್ಥಾನಿಗಳಿದ್ದಾರೆ, ಸಿಖ್ಖರಿದ್ದಾರೆ, ಪಂಜಾಬಿಗಳಿದ್ದಾರೆ. ಆದರೆ ಭಾರತದಲ್ಲಿ ಎಲ್ಲಿ ಹುಡುಕಿದರೂ ಒಬ್ಬ ಭಾರತೀಯನು ಸಿಗುವುದಿಲ್ಲ ನಿಮಗೆ. ಎಷ್ಟು ಎಷ್ಟು ಎಂಥ ಅಪರೂಪದ ಮಾತಲ್ಲ. ನಮಗೆ ದೇಶ ಪ್ರಜ್ಞೆನೇ ಇಲ್ಲ, ರಾಷ್ಟ್ರ ಪ್ರಜ್ಞೆನೇ ಇಲ್ಲ. ಈ ರಾಷ್ಟ್ರದ ಬಗ್ಗೆ, ದೇಶದ ಬಗೆಗೆ ಮಾತಾಡಲಿಕ್ಕೆ ಶುರು ಮಾಡಿದರೆ ಒಂದು ಪಂಗಡಕ್ಕೆ ಸೇರಿದವರು ಅಂತ ತಿಳ್ಕೊಂಡು ಗುರುತಿಸ್ತಾರೆ ಜನ. ದೇಶ ಮೊದಲು, ನಾವು ನಂತರ ಅಂತಕ್ಕಂಥ ಭಾವ ಯಾರಲ್ಲೂ ಇಲ್ಲರಿ. ಅದಕ್ಕೆ 1900 ನಾನಿ ಪಾಲ್ಕಿವಾಲರು ಹೇಳಿದ ಮೇಲೇ ನಾನೊಂದು ಪುಟ್ಟ ಕವನ ಬರೆದಿದ್ದೆ. ದೇಶ ಹಾಳಾದರೆ ನಾವು ಹಾಳಾದೇವು, ದೇಶ ಹಾಳಾದರೆ ನಾವು ಹಾಳಾದೇವು ಅನ್ನುವುದು ತಿಳಿವಲ್ದು ನಮ್ಮ ಜನಕ, ಅನ್ನುವುದು ತಿಳಿವಲ್ದು ನಮ್ಮ ಜನಕ.
ಓ ಗೆಳೆಯ, ಇವರೆಲ್ಲರೂ ಹುಟ್ಟ್ಯಾರೋ ಹೆಂಗೆ ಸಾಯಾಕ ಸಾಯಕ ಹುಟ್ಟ್ಯಾರ ಇವರೆಲ್ಲ. ರಾಷ್ಟ್ರ ಪ್ರಜ್ಞೆ ಇಲ್ಲ, ದೇಶ ಪ್ರಜ್ಞೆ ಇಲ್ಲ. ದೇಶ ಸುರಕ್ಷಿತವಾಗಿದ್ದರೆ, ದೇಶ ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದೀರೋ ಭಾವ ಬರ್ತಾ ಇಲ್ಲಲ್ರಿ. ನಮ್ಮನ್ನು ದೇವರೇ ಕಾಪಾಡಬೇಕು. ಈ ಭಾವ ಇಂದು ನಿನ್ನೆದಲ್ರಿ, ತಲೆತಲಾಂತರದಿಂದ ಕಾಲಾಂತರದಿಂದ ಬಂದಿದೆ. ನಮಗೆ ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರಜ್ಞೆ, ನಾವು ಈ ವಾಸಿಸುವ ಈ ನೆಲದ ಸೊಡರು, ಇಲ್ಲಿ ಋಣ ತಿಂತೀವಿ ಅನ್ನೋ ಪ್ರಜ್ಞೆ ಇಲ್ಲ. ಹೀಗಾಗಿ ನಮ್ಮ ದೇಶವನ್ನು ಭಾರತೀಯರೇ ಅಥವಾ ಭಾರತೀಯರೇ, ಭಾರತದೊಳಗೆ ವಾಸಿಸುವರೇ ಸೋಲಿಸ್ತಾ ಬಂದಿದ್ದಾರೆ. ನಾವೇ ಷಡ್ಯಂತ್ರ ಮಾಡ್ಕೊತ ಬಂದಿದ್ದೀವಿ. ಮತ್ತು ಫ್ರೆಂಚರಿಗೆ ಮನೆ ಹಾಕಿದವರು ಯಾರು? ಮುಸ್ಲಿಂ ರಾಜರುಗಳಿಗೆ ಮನೆ ಹಾಕಿದವರು ಯಾರು? ಇಂಗ್ಲೆಂಡದ ಈ ವ್ಯಾಪಾರಿಗಳಿಗೆ ಮನೆ ಹಾಕಿ ಅವರ ಆಧಿಪತ್ಯಕ್ಕೆ ಈ ನಮ್ಮ ದೇಶ ಹೋಗಲಿಕ್ಕೆ ಕೊಟ್ಟವರು ಯಾರು? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಸೋಲಿಸಿದವರು ಯಾರು? ಕಿತ್ತೂರು ರಾಣಿ ಚೆನ್ನಮ್ಮನನ್ನು ಸೋಲಿಸಿದವರು ಯಾರು? ಈವನ್ ಟಿಪ್ಪು ಸುಲ್ತಾನರನ್ನು ಕೂಡ ಸೋಲಿಸಿದ್ದು ನಮ್ಮವರೇ. ನಮ್ಮವರೇ ನಮ್ಮನ್ನು ಸೋಲಿಸ್ತಾ ಬಂದರು. ಯಾತಕ್ಕಪ್ಪ ಅಂದ್ರೆ ನಾವು ಈ ರಾಷ್ಟ್ರದ ಪ್ರಜೆಗಳು, ಈ ರಾಷ್ಟ್ರದ ಸ್ವತ್ತಿನವರು ನಾವು ಅಂತಕೊಂಡು ಎಂದೂ ನಾವು ತಿಳ್ಕೊಳ್ಳೇ ಇಲ್ಲ. ಇದು ದೊಡ್ಡ ದುರಂತ. ಪ್ರತಿ ಕ್ಷಣಕ್ಕೂ ನಾವು ಇದನ್ನು ಅನುಭವಿಸ್ತಾ ಇದ್ದೇವೆ. ಈಗ ನೋಡಿ, ಈಗ ಚುನಾವಣೆ ಆಯಿತು. ಒಬ್ಬ ರಾಜಕಾರಣಿಗಳಾದರೂ ಕೂಡ ನಾನು ಯಾರ್ಯಾರ ಪಕ್ಷಗಳಲ್ಲೂ ನಾನು ಓಲೈಸೋದಿಲ್ಲ. ಯಾಕಂದರೆ ಎಲ್ಲ ಪಕ್ಷದೊಳಗೂ ಭ್ರಷ್ಟರು ತುಂಬಿದ್ದಾರೆ, ದುಷ್ಟರು ತುಂಬಿದ್ದಾರೆ, ನೀಚರು ತುಂಬಿದ್ದಾರೆ. ಎಲ್ಲೋ ಅಪರೂಪಕ್ಕೆ ಎಂಬಂತೆ ಕೆಲವು ರಾಜಕಾರಣಿಗಳು ಈ ದೇಶದವನ್ನು ಕಾಪಾಡಲಿಕ್ಕೆ, ಈ ದೇಶವನ್ನು ರಕ್ಷಿಸಲಿಕ್ಕೆ, ಈ ದೇಶವನ್ನು ಮುಂತರಲಿಕ್ಕೆ ಶ್ರಮಿಸ್ತಾ ಇದ್ದಾರೆ ಕರೆ. ಬಟ್ ಅವರಿಗೆ ಫಲ ದೊರಕಲಿಲ್ಲ, ದೊರಕುವುದಿಲ್ಲ. ಯಾಕಂದರೆ ನಾವು ಹಾಗಿದ್ದೀವಿ. ನಮ್ಮನ್ನು ಯಾರೂ ಸುಧಾರಿಸೋದಿಲ್ಲ, ನಾವು ಎಂದೂ ಸುಧಾರಿಸೋದೂ ಇಲ್ಲ. ಇತಿಹಾಸದ ಪರಂಪರೆಯನ್ನು ಸ್ಟಡಿ ಮಾಡಿದ ಮೇಲೆ ಇತಿಹಾಸದುದ್ದಕ್ಕೂ ನಡೆದ ಘಟನೆಗಳನ್ನು ನೋಡಿಕೊಂಡು ನೋಡಿಕೊಂಡು ನಾನು ಹೇಳ್ತಾ ಇದ್ದೇನೆ, ಭಾರತವನ್ನು ಭಾರತೀಯರೇ ಸೋಲಿಸ್ತಾ ಇದ್ದಾರೆ. ಇವರಿಗೆ ದೇಶ ಬೇಕಾಗಿಲ್ಲ, ಸ್ವಾರ್ಥ ತುಂಬಿದೆ ಇವರೆಲ್ಲ. ತಾವು ಉಳಿಬೇಕು. ದೇಶ ಹಾಳಾದರೆ ಹಾಳಾಗಲಿ, ನಮಗೇನು ಮಾಡೋದದು, ನಾವೊಂದು ಚಂದ ಇರಬೇಕು.
ದೇವರೇ, ಇಂಥವ್ರನ್ನ ದೇವರೇ ಕಾಪಾಡಬೇಕು. ಈ ನೆಲದ ಮಹಿಮೆ ಪವಿತ್ರದ, ಈ ನೆಲದ ಮಹಿಮೆ ಭಾಳ ಭಾಳ ರೋಮಾಂಚಕದ ಕರೆ. ಆದ್ರೆ ಇಂಥ ನೆಲದೊಳಗೆ ಇಂಥ ಜನ ನಾವು ಅದೀವಿ. ಅದನ್ನು ನಾವು ಕೂಡ ಎಲ್ಲರೂ ಪಾಲ್ಗೊಂಡಿದ್ದೀವಿ. ನಾವು ನಮಗೆ ನಮ್ಮ ಸ್ವಾರ್ಥವೇ ಮುಖ್ಯ. ಪ್ರತಿಯೊಂದು ಪಕ್ಷದೊಳಗೂ ಇದು ಅದಾರ. ನಾ ಯಾರನ್ನು ಹೇಳೋದಿಲ್ಲ, ಪ್ರತಿಯೊಂದು ಪಕ್ಷ, ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಯಾವುದೇ ಪಕ್ಷಗಳು ತಮ್ಮ ಸ್ವಾರ್ಥವನ್ನು ಬದಿಗಿರಿಸಿ ದೇಶದ ಬಗ್ಗೆ ವಿಚಾರ ಮಾಡ್ತಕ್ಕಂಥ ರಾಜಕಾರಣಿಗಳು ಯಾರ್ದಾರ್ರಿ? ಆದರೆ ಅವ್ರಿಗರೆ ಯಾಕೆ ಬೇಯಬೇಕು? ಮೊದಲು ನಾವು ಅದೀವಿ. ಯಥಾ ರಾಜ ತಥಾ ಪ್ರಜಾ. ನಾವು ಹಾಗೇ ಇದ್ದೀವಿ. ನಮ್ಮನ್ನು ಆರಿಸಿ ಕಳಿಸ್ತೋ ಅವ್ರನ್ನ ನಾವೇನು ಕಳಿಸಿದ್ವಲ್ಲ ಆರಿಸಿ, ಅವರು ಹಾಗೆ ಇದ್ದಾರೆ. ಯಾಕೆ ಅವರು ಹಾಗೆ ಇದ್ದಾರೆ. ಅವ್ರು ಹಂಗದಾರಂತ ನಾವು ಹಿಂಗದೀವಿ, ನಾವು ಹಿಂಗದೀವಿ ಅಂತ ಅವ್ರು ಹಂಗದಾರ. ಮತ್ತು ಸಮ ಆಯ್ತಲ್ಲ. ಆದರೂ ಸುಮ್ಮನೆ ಒಂದು ನಿಮ್ಮ ಮುಂದೆ ಒದರ್ಕೋಬೇಕು ಅನ್ನಿಸ್ತದ, ಒದರ್ತಾ ಇದ್ದೀವಿ. ನಾನಿ ಪಾಲ್ಕಿ ವಾಲರ ಮಾತು ಸ್ವಲ್ಪ ನೆನಪಿಗೆ ಬಂತು, ಅದನ್ನು ಉಲ್ಲೇಖಿಸಿ ಮಾತಾಡ್ತಾ ಇದ್ದೀನಿ. ಅಕಸ್ಮಾತ್ ನಾನು ಮಾತಾಡಿದ್ದು ತಪ್ಪು ಅಂತ ತಮಗೆ ಅನಿಸಿದ್ರಪ್ಪ ಅಂದ್ರೆ ವಿವೇಚನಾ ಶಕ್ತಿ, ತಾರ್ಕಿಕ ಶಕ್ತಿ ಕಮ್ಮಿ ಅದಂತ ನಾನು ತಿಳ್ಕೊತೀನಿ ಅಷ್ಟೇ. ಶ್ರೀ ಗುರುದೇವ್.